ನಾನು ತೊಗೊಂಡಿರುವಂತಹ ಟೈಲ್ಸ್ಗಳು ಬಂದು ಈ ಥರ ಸ್ವಲ್ಪ ರಫ್ ಇರಲಿ. ಆಲ್ಮೋಸ್ಟ್ ಕೊಡ್ತಾರಲ್ವ ಅದನ್ನ? ಹಲೋ ಹಾಯ್ ನಮಸ್ಕಾರ family, welcome back to my YouTube channel. ನಾನು ನಿಮ್ಮ SheelaRamesh ಮೈಸೂರಿಂದ. ನೋಡ್ತಾ ಇದ್ದೀರಾ, ಮನೆ ಕೆಲಸ ನಡೀತಾ ಇದೆ. ಇಷ್ಟು ಮಟ್ಟಿಗೆ ಬಂದಿದೆ. ಹಾಲು ಮತ್ತು ಕಿಚನ್ದು ಕೆಳಗಡೆ ಟೈಲ್ಸ್ ಕೂರ್ಸ ಆಗಿದೆ. ಆ್ಯಂಡ್ ಇವತ್ತು ಬಂದು ರೂಮು ಸ್ನಾನದ ಮನೆ ಏನೂ ಕೂಡ ಮಾಡ್ತಾ ಇಲ್ಲ. ಪಟ್ಟಿ ಕಟ್ಟೋದೇನಿದೆ, ಸಾರಿ ಡಿಸ್ಟರ್ಬ್ ಆಗುತ್ತೆ, ಅವ್ರ ಕೆಲಸ ನಿಲ್ಲಿಸಿ ಅಂತ ಹೇಳೋಕ್ಕಾಗಲ್ಲ ನಾನು ವೀಡಿಯೋ ಮಾಡೋದಕ್ಕೋಸ್ಕರ. ಪಟ್ಟಿ ಇದೆಯಲ್ಲ, ಪಟ್ಟಿ ಕಟ್ಕೊ ಬರ್ತಾ ಇದ್ದಾರೆ. ಇವತ್ತೇನೇನೆಲ್ಲ ಮಾಡ್ತಾರೆ ನೋಡಬೇಕು. ಇಷ್ಟು ಮಟ್ಟಿಗೆ ಆಗಿದೆ ಈಗ ಸದ್ಯದ ಕೆಲಸ. ಇಲ್ಲಿಗೆ ಬಂದು ನಿಂತಿದೆ. ಇನ್ನು ರೂಮ್ ಇದೆ, ಸ್ನಾನದ ಮನೆ ಇದೆ, ದೇವ್ರ ಮನೆ ಇದೆ. ಆ್ಯಂಡ್ ಕಿಚನ್ದು ಕೂಡ ವಾಲ್ನ ಫಿಲ್ ಮಾಡಿಲ್ಲ, ಬರೀ ನೆಲಕ್ಕಷ್ಟೇ ಹಾಕಿರೋದು, ವಾಲ್ ಫಿಲ್ ಮಾಡಿಲ್ಲ. ಟೂ ಡೇಸ್ ಆಯಿತು ಹಾಕೋದಕ್ಕೆ ಸ್ಟಾರ್ಟ್ ಮಾಡಿ, ಒನ್ ವೀಕ್ ಮೇಲಾಯಿತು ಕೆಲಸನ ಸ್ಟಾರ್ಟ್ ಮಾಡಿ. ಸೊ ಎಲ್ಲಿವರೆಗೂ ಆಗುತ್ತೆ, ಎಷ್ಟು ದಿನ ಆಗುತ್ತೆ, ಯಾವುದೇ ಥರದ ಇನ್ಫಾರ್ಮೇಷನ್ಸು ಕೂಡ ಗೊತ್ತಿಲ್ಲ. ಹೊರಗಡೆ ಹೋಗ್ಬಿಡ್ತೀನಿ, ಸ್ವಲ್ಪ ಡಿಸ್ಟರ್ಬೆನ್ಸ್ ಜಾಸ್ತಿನೇ ಆಗ್ತಾ ಇದೆ. ಹಂಗಾಗಿ ನಾನೇನೂ ಕೂಡ ಇಷ್ಟೇ ದಿನದಲ್ಲಿ ಆಗುತ್ತೆ, ಹಿಂಗೆ ಆಗುತ್ತೆ ಅಂತೆಲ್ಲ ಹೇಳೋಕ್ಕಾಗಲ್ಲ. ನೋಡೋಣ ಎಷ್ಟಾಗುತ್ತೆ, ಇವತ್ತೇನೇನು ಮಾಡ್ತಾರೆ ಅದನ್ನೆಲ್ಲ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಅದಕ್ಕೂ ಮೊದಲು ನೀವು ಎಲ್ಲರೂ ಮಾಡಬೇಕಾಗಿರೋದು ಇಷ್ಟೇ, ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಕೂಡ ಶೇರ್ನ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ನಾನು ತುಂಬ ಅಂದರೆ ತುಂಬಾ ಇಷ್ಟಪಡ್ತೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ನೋಡ್ತಾ ಇರಿ. ನಾನಿವಾಗ ಬಂದೆ ಫ್ರಂಟ್ ಡೋರಿಂದ ಬ್ಯಾಕ್ ಡೋರಿಗೆ. ಕೆಲಸನ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು, ಪಟ್ಟಿ ಕಟ್ತಾ ಇದ್ದಾರೆ. ಅಣ್ಣ ಕರೆಂಟ್ ಹಾಕ್ಲಾ?
ಬೇಡಿ ಬೇಡಿ, ಕಾಣ್ತದೆ.
ಬೇಡವಾ? ಪಟ್ಟಿನ ಕಟ್ತಾ ಇದ್ದಾರೆ. ನಮ್ಮ ಜೀವನ ಬಂದು ಈ ರೀತಿಯಲ್ಲಿ ಸಾಗ್ತಾ ಇದೆ. ಕಿಚನ್ ಶೆಲ್ಫಿನ ಮೇಲೆಲ್ಲ ಇಟ್ಕೋಬೋದು, ಇಟ್ಕೊಂಡು ಮಾಡಿ ಪರವಾಗಿಲ್ಲ ಅಂತ ಅಂದರು. ಬಟ್ ಒಳಗಡೆ ಹೆಂಗೆ ಹೋದ್ರು ಡೆಸ್ಟು ಧೂಳು ತುಂಬ್ಕೊಂಡೇ ತುಂಬ್ಕೊಳ್ಳುತ್ತೆ. ಹಂಗಾಗಿ ಬೇಡ, ಒಂದೆರಡು ದಿನ ಆದರೂ ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳೋಣ ಇಲ್ಲೇನೆ ಅಂತ ಹೇಳಿ ಮಾಡ್ಕೋತಾ ಇರೋದು. ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದೆ. ಯಾವಾಗ ಮಾಡ್ತಾರೆ ಅಂತ ಗೊತ್ತಿಲ್ಲ. ಇವತ್ತೇನಾದರೂ ಬೇಗ ಈ ಪಟ್ಟಿ ಕಟ್ಟೋದೆಲ್ಲ ಮುಗಿದ್ರೆ ಸ್ನಾನದ ಮನೆ ಕೆಲಸ ಕೈ ಹಾಕ್ತೀವಿ ಅಂತಂದರು. ಇವತ್ತಿಲ್ಲ ಅಂದರೂ ನಾಳೆನಾದರೂ ಹಾಕ್ತಾರೆ. ಅದಕ್ಕೋಸ್ಕರ ಮೊದಲೇ ನನಗೆ ಡೈಲಿ ಸ್ನಾನ ಮಾಡಲಿಲ್ಲ ಅಂತಂದರೆ ಇರಿಟೇಷನ್ ಆಗುತ್ತೆ. ಅದಕ್ಕೋಸ್ಕರ ಫಸ್ಟು ಫ್ರೆಶ್ ಅಪ್ ಆಗಿ ಬಂದ್ಬಿಡೋಣ ಅಂತ ಹೇಳಿ ಫ್ರೆಶ್ ಅಪ್ ಆಗಿ ಬಂದೋಳೇನೆ ನಾನು ವೀಡಿಯೋನ ಸ್ಟಾರ್ಟ್ ಮಾಡಿಕೊಂಡೆ. ಹಸ್ಬೆಂಡ್ ಬಂದು ರೂಮಲ್ಲಿದ್ದಾರೆ. ಈ ರೀತಿನಲ್ಲಿದೆ. ನನಗೇನು ಕೆಲಸ ಇಲ್ಲ ಫ್ರೆಂಡ್ಸ್, ಏನು ಗೊತ್ತಾ, ಏನಂದರೆ ಏನು ಮಾಡ್ಸಲ್ಲ, ಮುಂದೆಗಡೆನೂ ಹೋಗ್ಸಲ್ಲ. ಇವಾಗ ಫ್ರೆಶ್ ಅಪ್ ಆಗಿದ್ರಿಂದ ಒಳಗಡೆ ಹೋಗಿದೆ ಅಷ್ಟೇ, ಇಲ್ಲಾಂದರೆ ಒಳಗಡೆನೂ ಬಿಡಲ್ಲ. ಧೂಳು, ಡಸ್ಟು, ಅಲರ್ಜಿ, ತಲೆನೋವು ಐತದೆ, ಕೆಮ್ಮೈತದೆ, ಹೋಗು ಹಿಂದೆಗಡೆ ಕುತ್ಕೊ ಹಿಂದೆಗಡೆ ಕುತ್ಕೊ ಅಂತಾರೆ.
ಏನು ಕೆಲಸನೂ ಇಲ್ವಲ್ಲ, ಅಕ್ಕನ ಮನೆ ತಗೋತೀನಿ ಅಂದರೆ ಅಲ್ಗೂ ಕಳಿಸಲ್ಲ ಫ್ರೆಂಡ್ಸ್, ಇಲ್ಲೇ ಇರಬೇಕು. ಯಾಕೆ ಹೇಳಿ? ಆವಾಗವಾಗ ಐದು ನಿಮಿಷಕ್ಕೊಂದ್ಸರಿ ಹತ್ತು ನಿಮಿಷಕ್ಕೊಂದ್ಸರಿ ಶೀಲಾ ಏನು ಮಾಡ್ತಾಯಿದ್ಯಾ, ಶೀಲಾ ಏನು ಮಾಡ್ತಾಯಿದ್ಯಾ ಅಂತ ಇರಬೇಕು. ಮತ್ತು ಅದು ತಂದೆ ಇದು ತಂದೆ ಅಂತ ಹೇಳ್ತಾ ಇರಬೇಕು. ಒಟ್ಟಲ್ಲಿ ಅವರು ಮಾತಾಡ್ತಾ ಇರಬೇಕು ನನ್ನ ಜೊತೆ ಅಷ್ಟೇ. ಹಂಗಾಗಿ ಅಕ್ಕನ ಮನೆ ಕಡೆಗೂ ಕೂಡ ಕಳಿಸ್ತಾ ಇಲ್ಲ, ಇಲ್ಲೇ ಕುತ್ಕೊಂಡು ಕಾಲನ ಕಳೀತಾ ಇದ್ದೀನಿ. ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ಜಾಸ್ತಿನೇ ಮಾತಾಡ್ಬಿಟ್ಟೆ ಅಂತ ಅನ್ಕೋತೀನಿ. ಸೊ ಬೇಜಾರು ಮಾಡ್ಕೋಬೇಡಿ. ಇವತ್ತಿನ ದಿನ ಪೂರ್ತಿ ಹೆಂಗಿರುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆವಾಗಲೇ ಹೇಳ್ದಂಗೆ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ವೀಡಿಯೋ ಪೂರ್ತಿ ನೋಡ್ತಾ ಇರಿ, ಮತ್ತೆ ಸಿಗ್ತೀನಿ.
ಆವಾಗಲೇ ಹೇಳ್ದಂಗೆ ಪಟ್ಟಿ ಕಟ್ತಿದ್ದಾರೆ ಅಂತ ನಾನು ನಿಮಗೆ ತೋರಿಸ್ದೆ ಅಲ್ವಾ. ಸೊ ನೋಡಿ, ಫೈನಲಿ ಆಲ್ದು ಫುಲ್ಲು ಪಟ್ಟಿಗಳನ್ನ ಕಟ್ಟಿ ಮುಗ್ದಿದೆ. ಅದಾದಮೇಲೆ ಸ್ನಾನದ ಮನೆಯದು ಕೂಡ ಇವತ್ತು ಫಿನಿಷ್ ಮಾಡಿಬಿಡ್ತೀವಿ. ನೆಲಕ್ಕೆ ಟೈಲ್ಸ್ನ ಹಾಕಿ ಅಂತ ಹೇಳಿ ಮಾಡ್ತಾ ಇರೋದು. ಇದಕ್ಕೆ ಬಂದು ಸಿಮೆಂಟು ಮತ್ತು ಡಸ್ಟು ಇದನ್ನೆಲ್ಲನೂ ಮಿಕ್ಸ್ ಮಾಡಿ ಫಸ್ಟು ನೀಟಾಗಿ ನೀರು ಯಾವ ಸೈಡ್ಗೆ ಹೋಗಬೇಕು ಅಂದರೆ ವಾಟ ಯಾವ ರೀತಿಯಲ್ಲಿ ಬರಬೇಕು ಆ ಆ ರೀತಿಯಲ್ಲಿ ಫಸ್ಟು ಫಿಕ್ಸ್ನ ಮಾಡ್ಕೊಬಿಡ್ತಾ ಇದ್ದಾರೆ, ಫುಲ್ಲು ವಾಟನ ಕೊಟ್ಕೊಂಡು. ಅದಾದಮೇಲೆ ಅದ್ರ ಮೇಲೆ ಬಂದು ಟೈಲ್ಸ್ನ ಕೂರಿಸ್ಕೊತಿದ್ದೀವಿ ಅಂತ. ಇವತ್ತು ಜಾಸ್ತಿ ಕೆಲಸದವ್ರು ಯಾರೂ ಬಂದಿಲ್ಲ. ಯಾಕೆ ಅಂತ ಅಂದರೆ ಪಟ್ಟಿ ಎಲ್ಲ ಕಟ್ಟಾಗೋ ತನಕ ಮತ್ತು ರೂಮಲ್ಲಿರೋದನ್ನೆಲ್ಲ ಹಾಲ್ಗೆ ತಂದು ಶಿಫ್ಟ್ ಮಾಡ್ಕೋಬೇಕಲ್ವ. ಸೊ ಹಂಗಾಗಿ ಹಾಲ್ದು ಫುಲ್ಲು ನೀಟಾಗಿ ಫಿನಿಶಿಂಗ್ ಆಗಲಿ, ಅದಾದಮೇಲೆ ರೂಮ್ಗಳದೆಲ್ಲ ಹಾಲಿಗೆ ಶಿಫ್ಟ್ ಮಾಡಿಕೊಂಡು ಅದಾದಮೇಲೆ ರೂಮಿಂದ ಮಾಡ್ಕೊಳ್ಬೆ ಮಾಡ್ಕೋಬೇಕು ಅಂತ ಹೇಳಿದ್ರು. ಹಂಗಾಗಿ ಇವತ್ತು ಇಬ್ಬರು ಮಾತ್ರನೇ ಬಂದಿದ್ದಾರೆ. ನಿನ್ನೆ ಬಂದು ಒಂದು ಐದಾರು ಜನ ಬಂದ್ಬಿಟ್ಟು ಬೇಗ ಬೇಗನೆ ಮುಗಿಸಿದ್ರು ಹಾಲು ಅಡುಗೆ ಕಿಚನು ಎಲ್ಲ. ಇವತ್ತು ರೂಮ್ಗಳದ್ದು ಮಾಡೋಕ್ಕಾಗಲ್ಲ, ಬರೀ ಪಟ್ಟಿ ಕಟ್ಟೋದು, ಅದು ಬೇಗ ಮುಗಿದ್ರೆ ಸ್ನಾನದ ಮನೆ ಫಿನಿಷ್ ಮಾಡೋದು ಅಂತ ಆಗಿತ್ತಲ್ವ. ಹಂಗಾಗಿ ಇಬ್ಬರೇ ಬಂದು ಮಾಡ್ತಾ ಇರುವಂಥದ್ದು. ಈ ರೀತಿಯಲ್ಲಿ ಕೆಲಸ ಎಲ್ಲ ನಡೀತಾ ಇದೆ. ಮತ್ತು ನಾನು ಬಂದು ಸ್ನಾನದ ಮನೆ ನೆಲಕ್ಕೆ ತಂದಿರುವಂಥ ಟೈಲ್ಸ್ ಬಂದು ಈ ರೀತಿಯಲ್ಲಿ ಇದೆ, ಫುಲ್ಲು ಗ್ರೇ ಕಲರ್ ಇದೆ ಆ್ಯಂಡ್ ರಫ್ ಆ್ಯಂಡ್ ಟಫ್ ಕೂಡ ಇದೆ. ತುಂಬ ಸ್ಮೂತಾಗಿರೋದು ಥರ ತಂದಿಲ್ಲ. ನೀರು ಹಾಕ್ತಾ ಇರ್ತೀವಿ, ಜಾರ್ ಬಿಡುತ್ತೆ, ಮತ್ತು ಆವಾಗವಾಗ ವಾಶ್ ಮಾಡ್ತಾ ಇರೋದ್ರಿಂದ ಬೇಗ ಅದೇ ಸ್ಮೂತ್ ಬಂದ್ಬಿಡುತ್ತೆ ಅಂತ ಹೇಳಿ ಸ್ವಲ್ಪ ರಫ್ ಆ್ಯಂಡ್ ಟಫ್ ಇರೋದನ್ನೇ ತಂದಿದ್ದೀನಿ. ಅದನ್ನು ಬಿಟ್ಟು ಕಿಚನ್ಗೆ ಬಂದರೆ ಕಿಚನ್ಗೆ ಹೇಳಿದ್ನಲ್ಲ, ಒಂದು ಸೈಡು ವಾಲಿಗೂ ಕೂಡ ನಾನು ಕಲ್ಲನ್ನ ಫಿಟ್ ಮಾಡಿಸ್ತಾ ಇದ್ದೀನಿ ಅಂತ ಹೇಳಿ, ಹಾಗಾಗಿ ಈ ಸೈಡಿಗೆ ನಾನಿವಾಗ ಹಾಕಿಸ್ತಾ ಇರುವಂಥದ್ದು. ಹಂಗಾಗಿ ಅದನ್ನೆಲ್ಲ ಕ್ಲೀ ರಿಮೂವ್ ಮಾಡ್ಕೋತಾ ಇದ್ದಾರೆ.
ಕೆಲಸದ ಪಾಡು ಕೆಲಸ ನಡೀತಾ ಇತ್ತು ಮನೆಯಲ್ಲಿ. ಸ್ವಲ್ಪ ಶಾಪಿಗೆ ಬರಬೇಕಾಗಿತ್ತು, ಹಾಗಾಗಿ ನಾನು ಮತ್ತು ನನ್ನ ಮಗಳು ಬಂದಿದ್ದೀವಿ. ಗಿಫ್ಟ್ ಪರ್ಚೇಸ್ ಮಾಡಬೇಕಿತ್ತು. ಆ್ಯಕ್ಚುಲಿ ನಾಳೆ ಒಂದು ಫಂಕ್ಷನ್ ಇತ್ತು, ಗೃಹ ಪ್ರವೇಶ, ಹಂಗಾಗಿ ನಾಳೆ ಬರೋಕ್ಕಾಗಲ್ಲ, ಇವತ್ತೇ ತೊಗೊಂಡು ಹೊರ್ಟೋಗೋಣ ಅಂತ ಹೇಳಿ ಬಂದಿದ್ದೀವಿ. ನೋಡೋಣ ಯಾವ್ದು ಸೆಲೆಕ್ಟ್ ಆಗುತ್ತೆ ಅಂತ. ವೆರೈಟೀಸ್ ಆಫ್ ಕಲೆಕ್ಷನ್ ಇದೆ, ನಮ್ಮ ಪ್ರೈಸಿಗೆ ನಮ್ಗೆ ಇಷ್ಟ ಆಗೋ ರೀತಿನಲ್ಲಿ ಸಿಗುತ್ತಾ ಅಂತ ನೋಡೋಣ. ಮೆಟ್ಲತ್ಕೊಬನ್ನೆಲ್ಲ ಸುಸ್ತಾಯ್ತಾಯಿತ್ತು. ಮನೆ ಕೆಲಸದ ಪಾಡ ಕೆಲಸ ಮಾಡಿಸ್ತಾಯಿದ್ರು, ಹಸ್ಬೆಂಡ್ ಇದ್ದರು. ನನ್ನ ಮಗನೂ ಸ್ವಲ್ಪ ಟ್ಯೂಷನಿಗೆ ಬಿಡಬೇಕಿತ್ತು, ಇಲ್ಲೇ ಅಂದಿದೆ, ಅವನನ್ನು ಬಿಟ್ಬಿಟ್ಟು ಗಿಫ್ಟ್ ತೊಗೊಂಡು ಹೊರ್ಟೋಗೋಣ ಅಂತ ಬಂದೆ.
ಏನು ಫಂಕ್ಷನು, ಏನಕ್ಕೆ ಗಿಫ್ಟು ಅದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ, ಅದನ್ನು ಕೂಡ ಮಿಸ್ ಮಾಡದೆ ನೋಡಿ ಆಯಿತಾ. ಇವಾಗ ಬನ್ನಿ ಗಿಫ್ಟ್ ತೊಗೊಂಡು ಹೊರಡೋಣ.
ಹಾಗೆ ನೀವು ಇವಾಗ ನೋಡ್ತಾ ಇರ್ಬೋದು ಎಷ್ಟೊಂದು ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದೆ. ಮತ್ತು ಎಲ್ಲ ಥರದ ಗಿಫ್ಟ್ಗಳು ಮಕ್ಕಳು ಕೊಡೋದಿರ್ಬೋದು, ಗೃಹ ಪ್ರವೇಶಕ್ಕಿರ್ಬೋದು, ಮ್ಯಾರೇಜ್ ಸೆಲೆಬ್ರೇಷನ್ಸ್ಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ಗಿಫ್ಟ್ ಮಾಡುವಂಥ ಗಿಫ್ಟ್ಗಳೆಲ್ಲರೂ ಕೂಡ ಇಲ್ಲೇ ಇದ್ದು. ತುಂಬ ಅಂದರೆ ತುಂಬಾ ದೊಡ್ಡ ಶಾಪು. ಇಲ್ಲಿ ಮಾತ್ರ ಅಲ್ಲ, ಇದ್ರ ಒಳಗಡೆ ಹೋದರೆ ಇನ್ನೂ ಕೂಡ ಅಲ್ಲೂ ಕೂಡ ಕಲೆಕ್ಷನ್ಸ್ ಇದೆ. ನಾವು ಇಲ್ಲೇ ಚೆನ್ನಾಗಿರುತ್ತೆ ಅಂತ ಹೇಳಿ ಇಲ್ಲೇ ನೋಡ್ತಾ ಇರೋದು. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿದೆ ಎಲ್ಲನೂ ಕೂಡ, ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿತ್ತು. ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ಅನ್ನೋ ರೀತಿಯಲ್ಲಿದ್ದೋ ಗಿಫ್ಟ್ಗಳಂತೂ ನನ್ನ ಮಗಳು ಕೂಡ ಸೆಲೆಕ್ಟ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತಾಯಿದ್ಲು, ಸೆಲೆಕ್ಷನ್ ಕೂಡ ಮಾಡ್ತಾಯಿದ್ಲು. ಅದು ಇದು ಇದು ಅಂತ ತೆಗೆಸಿ ನೋಡಿ ಬನ್ನಿ ಫೈನಲ್ ಯಾವುದಾಯ್ತು ಅಂತ ನೋಡೋಣ.
ಫೈನಲಿ ಇವಾಗ
वो तो हजार रुपया લઈ દીધું.
ಅದನ್ನೆಲ್ಲ ತುಂಬ ತೆಗ್ಸಿದ್ವಿ.
हाँ तो हाँ तो के दियो
ನನಗೆ ಮತ್ತು ನನ್ನ ಮಗಳಿಗೆ ಇಬ್ಬರಿಗೂ ಕೂಡ ಫೈನಲಿ ಇಷ್ಟ ಆಗಿದ್ದು ಬಂದು ರಾಧಾಕೃಷ್ಣ ಸ್ಟ್ಯಾಚು ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು.
आदमी के घणा हुआ छोकरो के लेना, बेर के लेना, आदमी के नहीं लेना।
ಹಂಗಾಗಿ ಇದನ್ನೇ ತೊಗೊಳ್ಳೋಣ ಮಮ್ಮಿ ಅಂತ ಅಂದ್ಲು.
हाँ तो मेरी उबी है तुम्हारा दुकान के
ಸೊ ಫೈನಲಿ ಇದನ್ನು ತಗೋತಾ ಇದ್ದೀವಿ.
दोनों में के जाओ
ಇಷ್ಟ ಆಯ್ತಾ? ಫೈನಲಾ? ಪ್ಯಾಕ್ ಮಾಡ್ಸೋದಾ?
लो बराबर।
ಪ್ಯಾಕ್ ಮಾಡಿಸಿ ಪ್ಯಾಕೆ.
एक ने चार और एक ने पांच रो બે पैक हुए।
ಹಾಗೆ ಇವಾಗ ನೋಡ್ತಾ ಇದ್ದೀರಲ್ಲ, ಸೆಲೆಕ್ಷನ್ ಎಲ್ಲ ಮುಗೀತು. ಗಿಫ್ಟ್ ಪ್ಯಾಕ್ ಕೂಡ ಮಾಡಿಸ್ಕೊಬಿಡೋಣ ಒಟ್ಟಿಗೆ ಅಂತ ಹೇಳಿದ್ಲು. ಸರಿ ಆಯಿತು ಮಾಡಿಸ್ಕೊಳ್ಳವ ನೀನು ಅಂತ ನಾನು ಈ ಕಡೆ ನೋಡ್ತಾ ಇದ್ದೆ. ಅಷ್ಟರಲ್ಲಿ ಗಿಫ್ಟ್ ಪ್ಯಾಕ್ ಕೂಡ ರೆಡಿ ಆಯಿತು. ಒಂದು ಬ್ಯಾಗಿಗೂ ಕೂಡ ಹಾಕೊಟ್ರು. ಇವಾಗ ತೊಗೊಂಡು ಹೊರಡೋದು ಅಷ್ಟೇ.
ಫೈನಲಿ ಗಿಫ್ಟ್ ರೆಡಿ ಆಯಿತು, ಹೊರಟ್ವಿ. ಇನ್ನೇನು ತಗೋತಾ ಇಲ್ಲ, ಗಿಫ್ಟ್ ತಗೊಳಕ್ಕೆ ಅಷ್ಟೇ ಬಂದಿದ್ದು. ಅಷ್ಟೊಂದು ಕೆಲಸ ಇತ್ತು, ಆ ಕೆಲಸದ ಮಧ್ಯದಲ್ಲೂ ಕೂಡ ಫಂಕ್ಷನಿಗೆ ನಾಳೆ ಹೋಗಿ ಹೊರಡ್ಬೇಕಾದ್ರೆ ಗಿಫ್ಟ್ ಬೈ ಮಾಡುವಷ್ಟು ಟೈಮ್ ಇರಲಿಲ್ಲ. ನೋಡಿದೀರಲ್ಲ, ಮನೆಯಲ್ಲಿ ತುಂಬ ಬ್ಯುಸಿ ಇದ್ದೀನಿ. ಹಂಗಾಗಿ ಇವತ್ತೇ ತೊಗೊಂಡೋಗೋಣ. ಸ್ವಲ್ಪ ಫ್ರೀ ಇದ್ದೆ, ಹಸ್ಬೆಂಡ್ ಮನೆಯಲ್ಲಿ ಇದ್ರು, ಅವ್ರು ವರ್ಕ್ ನೋಡ್ಕೊತಾ ಇರ್ತಾರೆ. ನಾನು ನನ್ನ ಮಗಳು ಬಂದು ತೊಗೊಂಡೊಟ್ಟೋಗೋಣ ಅಂತ ಹೇಳಿ ಬಂದ್ವಿ. ಫೈನಲಿ ಗಿಫ್ಟ್ ಪ್ಯಾಕ್ ಆಯಿತು. ಇವಾಗ ಮನೆಗೆ ಹೊರಡಬೇಕು. ಸ್ವಲ್ಪ ಪಾರ್ಲರ್ಗೆ ಹೋಗಿದ್ದು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಿಗೆ ಹೋಗ್ಬಿಟ್ಟು ಮನೆಗೆ ಹೋಗೋದಷ್ಟೇ. ಫ್ರೆಂಡ್ಸ್, ನಾನು ಶಾಪಿಂಗ್ ಅಂತ ಹೇಳೋಕ್ಕಾಗಲ್ಲ, ಗಿಫ್ಟ್ನ ಹತ್ರ ತರಕ್ಕೆ ಹೋಗಿದ್ದೆ, ತೊಗೊಂಡು ಬಂದೆ. ಬರುವಷ್ಟರಲ್ಲಿ ಫೈವ್ಗೆ ಹೋದೆ, ಒಂದು twenty twenty five minutes half an hour ಅಂತ ಅಂದ್ಕೊಳ್ಳಿ, ಇಷ್ಟರಲ್ಲೆಲ್ಲ ಬರೋಣ ಅಂತ ಹೋದೆ. ಬಟ್ ಒನ್ ಅವರ್ ಆಗೋಯ್ತು. ಫೈವ್ಗೆ ಹೋದೋಳು ಸಿಕ್ಸ್ ಓ ಕ್ಲಾಕ್ ಆಗೋಯ್ತು ಮನೆಗೆ ಬರುವಷ್ಟರಲ್ಲಿ. ಡಿಸ್ಟರ್ಬೆನ್ಸ್ ಯಾರೋ ಬಂದರು, ಹಂಗಾಗಿ ವಿಡಿಯೋನ ಅಲ್ಲಿಗೆ ಸ್ಟಾಪ್ ಮಾಡಿ ಹೋದೆ. ಸಿಕ್ಸ್ ಸಿಕ್ಸ್ ಓ ಕ್ಲಾಕ್ ಆಗೋಯ್ತು ಬರುವಷ್ಟರಲ್ಲಿ. ಬರುವಷ್ಟರಲ್ಲಿ ಆಲ್ಮೋಸ್ಟು ಕೆಲಸದವರು ಕೂಡ ಹೊರಟ್ಬಿಟ್ಟಿದ್ರು. ಅಲ್ಲೆಲ್ಲ ಗೋಚೋಗೈತೆ, ಏನೂ ಮಾಡೋಕ್ಕಾಗಲ್ಲ, ಕೋಮೆಲ್ಲ ಮಾಡೋಕ್ಕಾಗಿಲ್ಲ. ನೋಡಿ, ವಾಶ್ರೂಮ್ದು ಇಷ್ಟರ ಮಟ್ಟಿಗೆ ಹಾಕ್ಬಿಟ್ಟು ನಾಳೆ ಸೆಟ್ ಮಾಡಬೇಕಂತೆ. ಇವಾಗ ಕೂರಿಸ್ಬಿಟ್ಟು ಹೋಗಿದ್ದಾರೆ, ನಾಳೆ ಫಿನಿಶಿಂಗ್ ಕೊಡ್ತಾರಂತೆ. ನೋಡೋಣ ಹೆಂಗೆ ಬರುತ್ತೆ ಅಂತ ಹೇಳಿ ನಾನು ನಿಮಗೆ ಇವಾಗ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ, ಓಕೆನಾ?
ಸ್ನಾನದ ಮನೆಗೆ ಬಂದು ನಾನು ತೊಗೊಂಡಿರುವಂತಹ
ಟೈಲ್ಸ್ ಕಲ್ಲು ಬಂದು ಈ ಥರ ಸ್ವಲ್ಪ ರಫ್ ಇರಲಿ. ಸ್ನಾನದ ಮನೆಗೆ ಸ್ವಲ್ಪ ನೀರು ಯಾವಾಗಲೂ ತ್ಯಾವ ಇರೋದ್ರಿಂದ ಕಾಲು ಜಾರುತ್ತೆ, ಮತ್ತು ವಾಶ್ ಮಾಡ್ತಾ ಇದ್ದರೆ ಸ್ವಲ್ಪ ಹಂಗೆ ಸ್ಮೂತ್ ಕೂಡ ಬಂದ್ಬಿಡುತ್ತೆ ಅಂತ ಹೇಳಿ ಸ್ವಲ್ಪ ರಫ್ ಆ್ಯಂಡ್ ಟಫ್ ಇರೋದನ್ನೇ ತೊಗೊಂಡಿದ್ದೀನಿ. ಕಲರ್ ಕಾಂಬಿನೇಷನು ಅಷ್ಟೇ, ವೈಟು ಗೋಲ್ಡ್ನ ವಾಲಿಗೆ ಇದು ಬಂದು ಚಂದ ಮ್ಯಾಚ್ ಆಗುತ್ತೆ ಅನ್ನೋದು ನನಗೆ ಅನ್ನಿಸ್ತು. ಹಂಗಾಗಿ ಈ ಕಲ್ಲನ್ನು ಚೂಸ್ ಮಾಡಿದ್ದೀನಿ. ಹೆಂಗೆ ಅನ್ನಿಸ್ತು ನಿಮಗೆ? ಸೆಟ್ ಆಗ್ತಾ ಇದೆಯಾ ಇಲ್ಲ ಬೇರೆದು ಬೇಕಿತ್ತಾ? ಕಮೆಂಟ್ ಮೂಲಕ ತಿಳಿಸಿ. ಓಕೆ, ಇವಾಗ ಸ್ವಲ್ಪ ಕುಕ್ಕಿಂಗ್ ಕೆಲಸ ನೋಡಬೇಕು, ಸಾಂಬಾರು ಮಾಡಬೇಕು. ಸಾಂಬಾರಿಲ್ಲ, ಉಪ್ಪು ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡೆ. ಹಸ್ಬೆಂಡ್ಗೆ ಹೇಳಿ ಕಳಿಸ್ದೆ, ಸೊಪ್ಪಿದ್ರೆ ಸೊಪ್ಪು ತೊಗೊಬನ್ನಿ, ಸ್ವಲ್ಪ ಬೇಳೆ ಉಪ್ಪು ಸಾಂಬಾರು ಮಾಡ್ಕೊಳ್ಳೋಣ ಸೊಪ್ಪು ಹಾಕ್ಬಿಟ್ಟು ಅಂತ ನೋಡ್ತೀನಿ ಅಂತ ಹೇಳಿ ಹೋದರು. ನೋಡೋಣ ಏನು ತೊಗೊಬರ್ತಾರೆ ಅಂತ. ಬಟ್ ಏನು ತೊಗೊಬಂದರು ಉಪ್ಪು ಸಾಂಬಾರಂತೂ ಫಿಕ್ಸು, ಉಪ್ಪು ಸಾಂಬಾರೇ ಮಾಡೋದು. ಸೊಪ್ಪು ತೊಗೊಬರ್ತಾರ, ಸೊಪ್ಪು ಸಿಗಲಿಲ್ಲ ಅಂತಂದರೆ ಫೈನಲಿ ಎಳೆದು ಹೀರೆಕಾಯಿ ಎದ್ರು ಇದ್ದರೆ ತೊಗೊಬನ್ನಿ ಅಂತ ಹೇಳಿದ್ದೀನಿ. ನೋಡೋಣ ಯಾವ್ದು ಸಿಗುತ್ತೆ ಅದನ್ನು ತೊಗೊಬರ್ತೀನಿ ಅಂತ ಹೋಗೋರೆ. ಇವಾಗ ನಿನ್ನೆಯಿಂದ ನಿನ್ನೆ ಬೆಳಗ್ಗೆಯಿಂದ ಒಳಗಡೆನೇ ಬಂದಿಲ್ಲ, ಟಿ ವಿನೇ ಆನ್ ಮಾಡಿಲ್ಲ. ಹಂಗಾಗಿ ಇವಾಗ ಬಂದು ಸ್ವಲ್ಪ ಕೂತ್ಕೊಂಡು ಆರಾಮ್ಸೆ ಟಿ ವಿ ನೋಡೋಣ ಅಂತ ಟಿ ವಿ ಹಾಕ್ಕೊಂಡು ನೋಡ್ತಾ ಇದ್ದೀನಿ. ಇವಾಗ ಸೊಪ್ಪೇನಾದರೂ ತೊಗೊಬಂದರೆ ಟಿ ವಿ ನೋಡ್ಕೊಂಡು ಸೊಪ್ಪೆಲ್ಲ ಬಿಡಿಸ್ಕೊಂಡು ಅಡುಗೆ ಮಾಡ್ಕೊಂಡು ಊಟ ಮಾಡೋದೆ.
ಹಾಗೆ ಸೊಪ್ಪೆನೇ ಸಿಕ್ತು ಅಂತ ಹೇಳಿ ಸೊಪ್ಪನ್ನ ತೊಗೊಬಂದರು. ನಾನು ಸೊಪ್ಪೆಲ್ಲ ಬಿಡಿಸುವಷ್ಟರಲ್ಲಿ ನನ್ನ ಮಗ ಕೂಡ ಟ್ಯೂಷನಿಂದ ಬಂದ. ಸೊಪ್ಪು ಸ್ವಲ್ಪ ಗಲೀಜು ಜಾಸ್ತಿನೇ ಇತ್ತು. ಇದನ್ನೆಲ್ಲ ಬಿಡಿಸಿ ನಾನು ಅಡುಗೆ ಎಲ್ಲ ಮಾಡುವಷ್ಟರಲ್ಲಿ ನೈನ್ ನೈನ್ ತರ್ಟಿ ಈ ಥರ ಆಗೇ ಹೋಯಿತು. ಉಪ್ಪು ಸಾಂಬಾರು ಮಾಡಿ, ರೈಸ್ ಮಾಡಿ, ಮುದ್ದೆ ಮಾಡಿ, ಊಟ ಮಾಡಿ ಮಲಗುವಷ್ಟರಲ್ಲಿ ಟೆನ್ ಟೆನ್ ತರ್ಟಿ ಈ ಥರ ಆಗೋಯ್ತು. ಹಂಗಾಗಿ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟಿನ ಮೂಲಕ ಈ ವಿಡಿಯೋ ಹೆಂಗೆ ಬಂತು ಅಂತ ನನಗೆ ತಿಳಿಸೋದನ್ನು ಮರಿಬೇಡಿ. ಇನ್ನೂ ಹೆಚ್ಚು ಹೆಚ್ಚಿನ ವಿಡಿಯೋಗಳಿಗೆ ಮಿಸ್ ಮಾಡದೆ ನೋಡ್ತಾ ಇರಿ SheelaRamesh vlog. Next next ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you so much. Love you ಜಾಸ್ತಿ.